ಖಾನಾಪುರದಲ್ಲಿ ಸರ್ಕಾರಿ ಜಮೀನು ಮಠದ ಪಾಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಖಾನಾಪುರದಲ್ಲಿ ಸರ್ಕಾರಿ ಜಮೀನು ಮಠದ ಪಾಲಾಗಿದೆ. ಮಠದ ಹೆಸರಿಗೆ ನೂರ ಮೂವತ್ತಾರು ಎಕರೆ ಸರ್ಕಾರಿ ಗಾಯಾರಾಣ ಜಮೀನು ಮಠದ ಹೆಸರಿಗೆ ಅನಧಿಕೃತ ಸೇರ್ಪಡೆ ಅಂತ ಆರೋಪ ಕೇಳಿ ಬಂದಿರುವಂತದ್ದು. ನೇಗಿಲು ಯೋಗಿ ರೈತ ಸಂಘದಿಂದ ತಹಶೀಲ್ದಾರ್ಗೆ ಮನವಿ ಮಾಡಲಾಗಿದೆ. ಖಾನಾಪುರ ಹೋಬಳಿ ಅವರೊಳ್ಳಿಯಲ್ಲಿಯ ಸರ್ವೆ ನಂಬರ್ ನೂರ ನಲವತ್ತೊಂದು ಜಾಗ ಏನಿದೆ ಇದು ಮಠದ ಪಾಲಾಗಿದೆ. ಶ್ರೀ ಗುರು ದೇವಾಲಯ ಗಾಯರಾಣ ಅಂತ ಪಹಣಿಯಲ್ಲಿ ಉಲ್ಲೇಖವಾಗಿದೆ. ಸಂಪೂರ್ಣ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಆಗ್ರಹಿಸಿದ್ದಾರೆ. ಖಾನಾಪುರದಲ್ಲಿ ಸರ್ಕಾರಿ ಜಮೀನು ಮಠದ ಪಾಲಾಗಿದೆ. ಮಠದ ಹೆಸರಿಗೆ ನೂರ ಮೂವತ್ತಾರು ಎಕರೆ ಸರ್ಕಾರಿ ಗಾಯಾರಾಣ ಜಮೀನು ಮಂಜೂರಾಗಿದೆ ಅಂತ ಈಗ ಬಹಳಷ್ಟು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಮಠದ ಹೆಸರಿಗೆ ಅನಧಿಕೃತ ಸೇರ್ಪಡೆ ಅಂತ ಆರೋಪ ಇದ್ದು, ನೇಗಿಲ ಯೋಗಿ ರೈತ ಸಂಘದ ತಹಶೀಲ್ ರೈತ ಸಂಘದವರು ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಖಾನಾಪುರ ಹೋಬಳಿ ಅವರೊಳ್ಳಿಯಲ್ಲಿಯ ಸರ್ವೆ ನಂಬರ್ ನೂರ ನಲವತ್ತೊಂದು ಜಾಗ ಏನಿದೆ ಇದು ಶ್ರೀ ಗುರು ದೇವಾಲಯ ಗಾಯಾರಾಣ ಅಂತ ಪಹಣಿಯಲ್ಲಿ ಉಲ್ಲೇಖ ಆಗಿದೆ. ಸಂಪೂರ್ಣ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಆಗ್ರಹಿಸ್ತಾ ಇರುವಂತದ್ದು. ಈಗ ಏನು ಸರ್ಕಾರಿ ಜಮೀನು ಮಠದ ಪಾಲಾಗಿದೆ ಅನ್ನೋ ಒಂದಷ್ಟು ಆರೋಪಗಳು ಕೂಡ ಇಲ್ಲಿ ಕೇಳ್ ಬರ್ತಾ ಇರುವಂತದ್ದು. ಖಾನಾಪುರದಲ್ಲಿ ಈ ರೀತಿ ಒಂದು ಆರೋಪ ಕೇಳಿ ಬಂದಿದೆ. ಮಠಕ್ಕೆ ನೂರ ಮೂವತ್ತಾರು ಎಕರೆ ಸರ್ಕಾರಿ ಜಮೀನು ಸೇರ್ಪಡೆಯಾಗಿದೆ, ಇದ್ರ ವಿರುದ್ಧ ತನಿಖೆ ಆಗಬೇಕು, ತಪ್ಪಿತಸ್ಥರ ತಪ್ಪಿತಸ್ಥರ ವಿರುದ್ಧ ತನಿಖೆ ಆಗಿ ಅವರಿಗೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಈಗ ಆಗ್ರಹಿಸುತ್ತಿದ್ದಾರೆ.
ಮೂವತ್ತಳ್ಳಿ ಒಳಗೊಂಡಂತ ತಾಲೂಕು ಐತಿ, ರಾಜ್ಯದೊಳಗಿನ ಅತಿ ದೊಡ್ಡ ತಾಲೂಕು ಐತಿ. ಒತ್ತುವರಿ ಮಾಡಿದ್ದನ್ನು ತನಿಖೆ ಮಾಡೋ ಕ್ರಮ ಕೈಗೊಳ್ಳುವ ಸಂಬಂಧ ಇವತ್ತು ಮನವಿ ಅವರೊಳ್ಳಿ ಗ್ರಾಮ ಒಂದು ನೂರ ನಲವತ್ತೊಂದು ಸರ್ವೆ ನಂಬರ್ದಾಗ ಒಂದು ನೂರ ಮೂವತ್ತು ಎಕರೆ ಜಮೀನಿನ ಇದ್ದಂಥ ಒಂದು ಹೆಸರಲ್ಲಿ ಇದ್ದಂಥ ಜಮೀನಿನ ಅದನ್ನ ಇಲ್ಲಿ ನೋಡಿ ಉತ್ತಾರ ಇಲ್ಲಿ ಇಲ್ಲಿ ನೋಡಿ ಶ್ರೀ ರುದ್ರದ ಸ್ವಾಮಿ ದೇವಾಲಯ, ಶ್ರೀ ಗುರು ಮಕ್ ಮಕ್ಕವ್ವ ದೇವಾಲಯ. ಅಂದ್ರೆ ತಾಲೂಕಾಡಳಿತದಲ್ಲಿ ರೈತರನ್ನು ಕಡೆಗಾಣಿಸುತ್ತಿರುವ ತಾಲೂಕಾಡಳಿತಕ್ಕೆ ಏನೇ ಬರಲಿ ಜೈ ಜವಾನ್, ಜೈ ಜವಾನ್.
ಬೇಕೇ ಬೇಕು. ಭ್ರಷ್ಟ ವ್ಯವಸ್ಥೆಗೆ, ಭ್ರಷ್ಟ ವ್ಯವಸ್ಥೆಗೆ. ತಾಲೂಕಾಡಳಿತದಲ್ಲಿ ರೈತರನ್ನು ಕಡೆಗಾಣಿಸುತ್ತಿರುವ ತಾಲೂಕಾಡಳಿತಕ್ಕೆ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಖಾನಾಪುರದಲ್ಲಿ ಸರ್ಕಾರಿ ಜಮೀನು ಮಠದ ಪಾಲಾಗಿದೆ. ಯಾವ ರೀತಿಯಾಗಿ ಈಗ ಅವ್ರ ಹೆಸರಲ್ಲಿ ಪಾವಣಿ ಓಡ್ತಾ ಇದೆ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ರೈತ ಹೋರಾಟಗಾರರು ಯಾವ ರೀತಿ ಆಗ್ರಹಿಸ್ತಿದ್ದಾರೆ?
ಆ ಇದು ಖಾನಾಪುರ ತಾಲೂಕಿನ ಖಾನಾಪುರ ಹೋಬಳಿಯಲ್ಲಿ ಬರ್ತಕ್ಕಂತ ಅವರೊಳ್ಳಿ ಅನ್ನುವಂತ ಒಂದು ಗ್ರಾಮದಲ್ಲಿ ರುದ್ರಸ್ವಾಮಿ ಅಂತ ಒಂದು ಮಠ ಇದೆ.
ಹ್ಮ್
ಇದು ಪೂರ್ವದಿಂದ ಇದೆ, ಇತಿಹಾಸ ಪ್ರಸಿದ್ಧ ಒಂದು ಮಠ ಇದೆ. ಇದು ಇದೇ ಮಠದ ಸ್ಥಳದಲ್ಲಿ ಸುಮಾರು ನೂರ ಮೂವತ್ತಾರು ಎಕರೆ, ಒಂದು ನೂರ ಮೂವತ್ತಾರು ಎಕರೆ ಜಮೀನು ಗಾಯರಾನ ಅಂತ ಇತ್ತದು ಮೊದಲು.
ಹ್ಮ್
ದನಕರುಗಳನ್ನು ಮೇಯಿಸ್ಲಿಕ್ಕೆ ಅಂತ ಮೀಸಲಿಟ್ಟಂತ ಒಂದು ಗೈರಾನ್ ಅನ್ನುವಂತ ಒಂದು ಜಾಗ.
ಹ್ಮ್ ಓಕೆ
ಈ ಜಾಗ ಸುಮಾರು ಒಂದು ಎರಡ್ ಸಾವಿರ ಇಸ್ವಿವರೆಗೂ ಕೂಡ ಗೈರಾನ್ ಅಂತಾನೆ ಇದು ಆರ್ ಟಿ ಸಿ ಅಲ್ಲಿ ನಮೂದಿರ್ತಿತ್ತು.
ಹ್ಮ್
ಅದಾದ ನಂತರ ಈಗ ನಾವು ಉತ್ತಾರ ತೆಗೆದ್ರೆ ಅದು ಆ ಮಠದ ಹೆಸರು ಬರ್ತಾ ಇದೆ.
ಹ್ಮ್ ಓಕೆ
ಹಿಂಗಾಗಿ ಅವರು ನೇಗಿಲಯೋಗಿ ಸುರಕ್ಷಾ ರೈತ ಸಂಘದ ಸಾರಿ ಸೇವಾ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತ ರವಿ ಪಾಟೀಲ್ ಅವರು ಅದ್ರದ್ದು ಆ ಎಲ್ಲಾ ದಾಖಲೆಗಳನ್ನ ಪರಿಶೀಲಿಸಿ ಇದು ತಪ್ಪಾಗಿ ಇದು ನಮೂದಾಗಿದೆ ಅಂತೇಳಿ ಒಂದು ತನಿಖೆಗಾಗಿ ಒಂದು ಮನವಿಯನ್ನ ಸಲ್ಲಿಸಿರುವಂತದ್ದು ನಿನ್ನೆ.
ಓಕೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಅಂತ?
ಅಧಿಕಾರಿಗಳು ಅಂದ್ರೆ ಆಗಿನ ಅಧಿಕಾರಿಗಳದ್ದು ಯಾವ ತರ ತಪ್ಪಾಗಿದೆ ನಮ್ಗೆ ಗೊತ್ತಿಲ್ಲ. ಈಗ ನಾವು ನಮ್ಮ ಗಮನದಲ್ಲಿ ಇದಾಗಿದ್ದಲ್ಲ, ಮೊದಲ ಆಗಿದ್ದಿದ್ದು. ಇದು ನೀವು ಮನವಿಯನ್ನು ನಾವು ತಗೊಂಡು ಮೇಲ್ಮಟ್ಟದಲ್ಲಿ ನಾವು ಪತ್ರ ವ್ಯವಹಾರ ಮಾಡ್ಕೊಂಡು ಆ ತನಿಖೆ ಮಾಡ್ತೀವಿ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಆ ತನಿಖೆಯಿಂದಾನೇ ಇದರಲ್ಲಿ ಸತ್ಯಾಸತ್ಯತೆ ಹೊರಬರ್ಬೇಕಾಗಿದೆ.
ಖಂಡಿತ ಖಂಡಿತ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನೋ ಆ ಮಠಕ್ಕೆ ಜಮೀನು ಸೇರ್ಪಡೆ ಆಗಿದೆ, ಅಂದ್ರೆ ಸರ್ಕಾರದ ಜಮೀನು ಸೇರ್ಪಡೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಕ್ರಮ ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಇದು ಬಹಳ ವರ್ಷಗಳ ಹಿಂದೆ ನಡೆದಿರೋದ್ರಿಂದ ಆಗಿದ್ದಂತ ಅಧಿಕಾರಿಗಳಿಗೂ ಈಗಿರುವಂತ ಅಧಿಕಾರಿಗಳಿಗೂ ಮಾಹಿತಿ ಕೊರತೆ ಇರುವಂತದ್ದು. ಆಗಿದ್ದ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅದನ್ನ ನಾವು ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನ ಕೈಗೊಳ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಆಗಲಿ.
ಭ್ರಷ್ಟ ತಾಲೂಕು ಆಡಳಿತಕ್ಕೆ ಏನೇ ಬರಲಿ ಬೇಕೇ ಬೇಕು. ಭ್ರಷ್ಟ ವ್ಯವಸ್ಥೆಗೆ, ಭ್ರಷ್ಟ ವ್ಯವಸ್ಥೆಗೆ. ತಾಲೂಕಾಡಳಿತದಲ್ಲಿ ರೈತರನ್ನು ಕಡೆಗಾಣಿಸುತ್ತಿರುವ ತಾಲೂಕಾಡಳಿತಕ್ಕೆ ಏನೇ ಬರಲಿ. ಜೈ ಜವಾನ್, ಜೈ ಜವಾನ್.
ಬೇಕೇ ಬೇಕು,
ಬರೀ
ಬೇಕೇ ಬೇಕು. ಏನೇ ಆಗಲಿ.
ಭ್ರಷ್ಟ ತಾಲೂಕು ಆಡಳಿತಕ್ಕೆ ಏನೇ ಬರಲಿ. ಬೇಕೇ ಬೇಕು. ಭ್ರಷ್ಟ ವ್ಯವಸ್ಥೆಗೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂತ ರವಿ ಪಾಟೀಲ್ ಅವರಿದ್ದಾರೆ. ರವಿ ಪಾಟೀಲ್ ಅವರೇ, ನಮಸ್ತೆ.
ನಮಸ್ಕಾರ ಮೇಡಮ್.
ಈಗ ಖಾನಾಪುರದಲ್ಲಿ ಸರ್ಕಾರಿ ಜಮೀನು ಮಠದ ಪಾಲಾಗಿರುವಂತದ್ದು, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಏನು ನಿಮ್ಮ ಆಗ್ರಹ, ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
ಏನು ಮೇಡಮ್, ಅದು ಸರ್ವೆ ನಂಬರ್ ಬಂದು ಒಂದ್ ನೂರ ನಲವತ್ತೊಂದು. ಸರ್ವೆ ನಂಬರ್ ಒಂದು ದಾಖಲಾತಿ ನನ್ನ ಕಡೆ ಬಂದಾಗ ನಾನು ಮತ್ತೆ ಅದನ್ನ ಒಂದ್ ಸ್ವಲ್ಪ ಹಳೆ ದಾಖಲಾತಿ ಸರ್ಟಿಫೈಡ್ ಕಾಪಿ ತೆಗಿಸ್ದೆ. ಅದು ನೈಂಟಿ ಏಟ್ ಮತ್ತು ಟೂ ತೌಸಂಡ್ ಟೂದಲ್ಲಿ ಅದು ಇದು ಸ್ವಾಧೀನದ ಹೆಸರು ಅಂತಂದ್ರೆ ಮೊಬ ಮೊಪತ್ ಗರೇನ್ ಅಂತಿತ್ತು. ಆಮೇಲೆ ಗೈರಾನ ಕೆಳಗೆ ಒಂದು ಕಾಲಮ್ದೊಳಗೆ ಹತ್ತು ನಂಬರ್ ಕಾಲಮ್ ಒಳಗೆ ರೈತರಿಗೆ ಹಳಿ ಉತ್ತಾರ, ಇದು ಕೈಬರ ಉತ್ತಾರ. ರೈತರಿಗೆ ದನಕರುಗಳಿಗೆ ರೈ ದನಕರುಗಳು ಮೇಸಲು ಅಂತ ಇರ್ತದೆ, ಹಕ್ಕಿದೆ ಅಂತೇಳಿ, ಮೇಸಲು ಹಕ್ಕಿದೆ, ಸರ್ಕಾರ ಪಡ ಜಗ ಹಕ್ಕಿದೆ ಅಂತೇಳಿ ಮೇಸಾಕ. ಆಮೇಲೆ ಎರಡು ಸಾವಿರದ ನೈಂಟಿ ಏಟ್ರಲ್ಲಿ ಅದು ಏನಾಗ್ಬಿಟ್ಟಂತಂದ್ರೆ ಇಲ್ಲಿ ಉತ್ತಾರದೊಳಗೆ ಎಂಬತ್ತೊಂಬತ್ತು ತೊಂಬತ್ತರ ಉತ್ತಾರದೊಳಗೆ ಸರ್ಟಿಫೈಡ್ ಕಾಪಿ ಒಳಗೆ ಮ್ಯಾಲ ಅಲ್ಲೇನ ಏನು ಒಂಬತ್ತು ನಂಬರ್ ಕಾಲಮ್ ಒಳಗೆ ಏನೈತ್ಲ ಮೂಪ ಮೂಪತ್ ನೈರಾಣ ಅದ್ರ ಮೇಲೆ, ಆಮೇಲೆ ಹತ್ತು ನಂಬರ್ ಕಾಲಮ್ ಎರಡು ನೋಡ್ಕ ಮ್ಯಾಲ ಹಂಗೆ ಕೈ ಬರ ಬರ್ದಿದ್ದಿರ್ತದ ರುದ್ರಸ್ವಾಮಿ ದೇವಾಲಯ ಅಂತೇಳಿ, ಮತ್ತೆ ಗುರುಮತ್ ದೇವಾಲಯ ಅಂತೇಳಿ. ಆಮೇಲೆ ಈಗಿನ ಫ್ರೆಶ್ ಉತ್ತಾರ ತೆಗಿಸಿ ನೋಡಿದಾಗ ಟೋಟಲಿ ಒಂಬತ್ತು ನಂಬರ್ ಕಾಲಮ್ದೊಳಗೆ ರುದ್ರಸ್ವಾಮಿ ದೇವಾಲಯ ಗುರು ಅಂತ ಐತಿ. ಆಮೇಲೆ ಹತ್ತು ನಂಬರ್ ಕಾಲಮ್ದೊಳಗೆ ಗೈರಾನ್ ಅಂತ ಐತಿ.
ಆಮೇಲೆ they they ತೆಳಗ ದೇವಾಲಯ ಮೊಹಬ್ಬತ್ ಗೈರಾನ್ ಅಂತ ಐತಿ ಆಗೈತೆ. ಆಮೇಲೆ ಹತ್ರ ಮತ್ತ ಎಷ್ಟು ಹನ್ನೊಂದು ಹನ್ನೆರಡು ನಂಬರ್ ಕಾಲಮ್ದೊಳಗ ಆ ಅದೇನು ಹನ್ನೊಂದರ ಮುಂದಿನ ಹಕ್ಕುಗಳು ಮತ್ತು ಋಣಗಳು ಅಂತ ಐತ್ಲ, ಆ ಕಾಲಮ್ದೊಳಗೆ ರೈತರಿಗೆ ದನಕರ ದನಗಳನ್ನು ಮೇಯಿಸಲು ಹಕ್ಕು ಇದೆ, ಮೇಯಿಸಲು ಸರ್ಕಾರಿ ಪರತ್ ತೆಗೆದುಕೊಳ್ಳುವ ಹಕ್ಕು ಅದೇ ಅಂತ ಬರ್ತೈತಿ.
ಓಕೆ.
ಅಂದ್ರೆ ದನಕರುಗಳು ಮೇಯಿಸೋದು ಮತ್ತು ಸರ್ಕಾರ ಮಲ್ ಹೊರ ತೆಗೆದುಕೊಳ್ಳುವುದು ಅಂತ ಐತಿ. ಆದ್ರೆ ಇದು ಗೈರಾನಿದ್ ಬರ್ತಿದ್ದು ಎಲ್ಲಾ ಕಾಲಂದೊಳಗ ಈ ದೇವಾಲಯ ಹೆಸರು ಬಂತ. ಆ ಕಾರಣಕ್ಕೆ ಇದು ಪ್ರೆಸ್ ವಿಚಾರದಾಗ ಹಿಂಗ್ ಬಂದೈತ್ರಿ. ಮತ್ತ ಇದನ್ನ ಯಾರ ಇದನ್ನ ಸೇರ್ಸಾಕ ಅಧಿಕಾರಿಗಳು ಇದನ್ನ ಮಾಡಿದಾರು, ಅದ್ರ ಬಗ್ಗೆ ನೀವು ತಪ್ಪಿತಸ್ಥರು ಯಾರು ಅದಾರು, ಆ ಗುರುಗಳಿದ್ರು ಯಾರೇ ಕಾನೂನಿಗೆ ನಾವು ತಲೆಬಾಗ್ಲೇಬೇಕ್ರಿ.
ಓಕೆ. ಹ್ಮ್. ಹೌದು.
ಆದ್ರೆ ಒಂದ್ ನೂರ ಮೂವತ್ತಾರು ಎಕರೆ ಇದೆ ಮೇಡಮ್.
ಹ್ಮ್.
ಇದು ಐದ ಹತ್ತು ಹದಿನೈದು ಇಲ್ಲ. ಆದ್ರೆ ನಮ್ದೇನ ಒಂದು ಏನ ರೈತರದ್ದು ನಮ್ದು ಏನಂದ್ರ ಈಗ ಅದೇ ತಾಲೂಕದೊಳಗ ಪಶ್ಚಿಮ ಘಟ್ಟ ಭಾಗದೊಳಗೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದಂತ ಜನ ಬಾಳ ಅದಾರ. ವಲಸೆ ಅವ್ರು ದುಡ್ಯಾಕ್ ಹೋಗಿದಾರ ತಂದೆ ತಾಯಿಗೆ ಉಪಜೀವನ ಸಂಬಂಧ, ಊಟ ಹಾಕೋ ಸಂಬಂಧ. ಅಲ್ಲಿ ವೋಟಿಂಗ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲಾ ಇದ್ರು ಯಾವುದೂ ಸರಿಯಾದ ಸವಲತ್ತುಗಳಿಲ್ಲ. ಮತ್ತ ಎರಡ್ ಮೂರ್ ತಲೆಮಾರು ನಿಂತ್ರ ಅಲ್ಲೇ ಒಂದು ಕರಿಕಟ್ಟಿ ಗ್ರಾಮ ಅಂತ ಐತ್ರಿ. ಅಲ್ಲಿ ಎಂಬತ್ತು ಎಕರೆನೋ ಎಷ್ಟೋ ಜಮೀನ್ ಹಿಂಗ ಅದಾವ. ಅಲ್ಲಿ ಎರಡ್ ಮೂರ್ ತಲೆಮಾರು ಅಂದ್ರು ಅವ್ರ ಹೆಸರಲ್ಲೇ ಆಗ್ತಾ ಇಲ್ಲ ಜಮೀನ. ಅವ್ರಿಗೆ ಯಾವ್ದು ಲೋನ್ ಮೊದಲು ಸಿಗ್ತಿತ್ತು, ಈಗ ಸಿಗ್ತಾ ಇಲ್ಲ.
ಓಕೆ.
ಮತ್ತ ಈಗ ಅವರು ಮಕ್ ಅವ್ರ ಬೆಳೆ ನಾಶ ಆತಪ್ಪ ಅಂದ್ರ ಮತ್ತು ಸಾಲ ಅವ್ರು ಹೊರಗಡೆನ ತೆಗೆದು ಇಲ್ಲ ಅಂದ್ರೆ ದುಡ್ಯಾಕ್ ಹೋಗುದು. ಬೆಳೆ ಬಂದ್ರನ ಉಪಜೀವನ. ಆದ್ರ ಆ ರೈತರೇನು ಮಡ್ಡಿ ಹೆಡ್ಡಿ ಉಳುಮೆ ಮಾಡತ್ತಾರಲ್ಲ, ಅವರು ದೇಶಕ್ಕೂ ಅನ್ನ ಹಾಕತ್ತಾರ, ತಾವು ಹೆಂಡ್ರು ಮಕ್ಳುನು ಅನ್ನ ಉಣ್ಣತ್ತಾರ.
ಓಕೆ.
ಮತ್ತ ಈಗ ಇದು ದೇವಾಲಯ ಹೆಸರಾಗೈತಂದ್ರ ದೇವಾಲಯ ಜೀರ್ಣೋದ್ಧಾರಕ್ಕ ಇದು ಒಂದು ಮುಜರಾಯಿ ಇಲಾಖೆನೂ ಐತಿ ಮತ್ತು ಎಲ್ಲ ನಮ್ಮ ಭಕ್ತಾದಿಗಳನ್ನು ಅದಕ್ಕೆ ನಾವು ದಾನವಾಗಿ ಎಲ್ಲಾರು ಕೊಡ್ತಾರೆ.
ಖಂಡಿತ ಖಂಡಿತ.
ಆಮೇಲೆ ಈಗ ಒಂದ್ ನೂರ ಮೂವತ್ತು ಎಕರೆ ಬದಲ ಜೀರ್ಣ ಉದ್ಧಾರಕ್ಕೆ ಸಂಬಂಧ ಒಂದು ದೇವಾಲಯ ಸಂಬಂಧ ಒಂದ ಎಲ್ಲರ ಸಮ್ಮುಖದಾಗ ತಾಲೂಕು ಅಧಿಕಾರಿ ಇರ್ಬೋದು, ಎಲ್ಲಾ ಅಧಿಕಾರಿಗಳ ಸಮ್ಮುಖದಾಗ ಒಂದು ಸರ್ಕಾರ ಮಟ್ಟದಾಗ ಚರ್ಚೆ ಮಾಡಿ ದೇವಾಲಯಕ್ಕೆ ಅಡಿಯೊಳಗೆ ದೇವಾಲಯಕ್ಕೆ ಅಡಿಯೊಳಗೆ ಎಷ್ಟು ತಗೋಬೇಕಾಯ್ತಲ್ಲ ಅದನ್ನ ತಗೋಕೂ ಒಂದ್ ಒಂದ್ ಇದೈತಿ ಸಮ್ಮುಖದಾಗ ಚರ್ಚೆ ಮಾಡಿ. ಇದು ಏನೋ ಒಂದು ಒಂದು ತಲಾಟಿ ಮುಖಾಂತರ ಐತೋ ಹೆಂಗೈತೋ ಗೊತ್ತಿಲ್ಲ ಮೇಡಮ್. ಹಿಂಗ್ ಎರ್ಸಿದ್ ಕಂಡು ಬಂದಾಗ ನಿನ್ನೊಂದು ಅರ್ಜಿ ಕೊಟ್ಟನ್ನ. ನಮಗೂ ದೇವಾಲಯ ಮೇಲೆ ಅಪಾರವಾದ ಗೌರವ, ನಂಬಿಕೆ, ವಿಶ್ವಾಸ ಎಲ್ಲಾ ಐತಿ. ಈಗ ನಾವು ದೇವಾಲಯಕ್ಕೆ ನಮ್ಮನ್ನು ಕರಿತಾರ, ನಾವು ಹೋಗ್ತೇವೆ, ನಾವು ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧೆಯಿಂದ ಇದನ್ನ ಮಾಡ್ತೇವೆ.
ಹ್ಮ್.
ಆದ್ರೆ ನಮ್ಗೇನು ದ್ವೇಷ ಏನೂ ಇಲ್ಲ. ಆದ್ರೆ ನಮಗೆ ಧಮಕಿ ಕರೆಗಳು ಭಾಳ ಬಂದವು. ಮತ್ತು ವಾಟ್ಸಪ್ದಾಗ ಬಾಯಾಗ ಬೂತ್ ಹಾಕ್ತೇನು, ನಿನ್ ಬಿಡೋಂಗಿಲ್ಲ, ಅಡ್ಡಾಡ್ರಿ ಅದು ಅಂತೇಳಿ. ನಾವು ಯಾವುದಕ್ಕೂ ರಿಯಾಕ್ಷನ್ ಕೊಟ್ಟಿಲ್ಲ. ಯಾಕಂದ್ರೆ ಕಾನೂನು ಕಾನೂನು ಅಡಿಯೊಳಗೆ ಸಂವಿಧಾನ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ತಂದು ಕೊಟ್ಟಂತ ಸಂವಿಧಾನದೊಳಗ ಪ್ರತಿಯೊಂದು ಪ್ರಜೆ ಕೇಳುವಂತ ಹಕ್ಕೈತಿ. ಆ ಪ್ರಕಾರ ನಾವು ನ್ಯಾಯಯುತವಾಗಿ ತಾಲೂಕು ಆಡಳಿತ ಮತ್ತು ಇದು ರೆವಿನ್ಯೂ ಒಳಗೆ ಬರ್ತೈತೆ ಅನ್ನೋ ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟೆವು ನಾವು. ನಮ್ಗೆ ಯಾವ ದ್ವೇಷ ಇಲ್ಲ, ಯಾರ ಜಾಗ ಕಸ್ಕೋಕಂತಿಲ್ಲ, ಅವ್ರ ಜಾಗ ಇವ್ರಿಗೆ ಮಾಡತ್ತಿಲ್ಲ, ಹಿಂಗ್ ಮಾಡತ್ತಿಲ್ಲ. ದೇವಾಲಯ ಹೆಸರು ಹೆಂಗ್ ಬಂತು ಗೈರಾನ್ ಇದ್ದಂತದ್ ಹೋದಿ, ಇದನ್ನು ಸ್ಪಷ್ಟೀಕರಣ ಪಡಿಸ್ರಿ. ಯಾಕಂದ್ರೆ ಇದು ಹತ್ತು ಹದಿನೈದು ಇಪ್ಪತ್ತು ಎಕರೆ ಅಲ್ಲ, ಒಂದು ನೂರ ಮೂವತ್ತಾರು ಎಕರೆ ಜಮೀನು. ಹೋದ್ ಕಡೆದ್ನು ಎಲ್ಲೋ ಇಲ್ಲ, ಇವೆಲ್ಲ ಜಮೀನುಗಳನ್ನ ಸ್ವಲ್ಪ ಯಾವ ಬಡವ್ರು ಇರ್ತಾರಲ್ಲ, ಯಾರಿಗ್ ಹೊಲ ಇಲ್ಲ, ಏನವ್ರು ಆ ಕಡೆ ಈ ಕಡೆ ವಲಸೆ ಹೋಗಿ ದುಡಿದು ಬಂದು ಇಲ್ಲಿ ತಂದೆ ತಾಯಿನ ಸಾಕತ್ತಾರಲ್ಲ, ಆ ಕ್ಷೇತ್ರದವ್ರು ಇರ್ಬೋದು, ಅದೇ ಗ್ರಾಮದವ್ರು ಎಲ್ಲಾರು ನಮ್ಮ ರೈತ ಬಾಂಧವ್ರು ಇರ್ಬೋದು. ಯಾರು ಕಡು ಬಡವ್ರಿಗೆ ಸ್ವಲ್ಪ ಅದನ್ನ ಕೊಡುದಂತ ಉಪಜೀವನ ಮಾಡಿ ಕೃಷಿಕರು ಹೆಚ್ಚಾಕಾರ ರೈತರ. ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಅವರು ಹೊರಗಡೆ ಅದನ್ನ ಕಾಲ್ ಕಡಿ ಮಾಡಿದ್ರು ಇನ್ನೊಬ್ರಿಗೆ ಅನ್ನ ಹಾಕಿದಂಗ, ಆಮೇಲೆ ಅವರು ಅನ್ನ ಉಂಡಂಗ. ಇದ್ರೊಳಗ ನಮ್ದೇನ್ ತಪ್ಪಿದ್ರು ತಾವು ಮಾಧ್ಯಮದವ್ರು ಹೇಳ್ಬೇಕ್ರಿ.
ಖಂಡಿತ ಖಂಡಿತ ರವಿ ಪಾಟೀಲ್ ಅವರೇ, ಧನ್ಯವಾದ ಈಡನ್ಸ್ ವಾಯನ್ ಜೊತೆ ಮಾತನಾಡಿದ್ದಕ್ಕೆ.
ದಯವಿಟ್ಟು ನಾವು ಸ್ವಾಮೀಜಿಗಳಿಗೂ ವಿನಂತಿ ಮಾಡ್ಕೋತೇವ, ನಾವ್ ಏನ್ರ ಅಂತ ಒಂದಿಟ್ಟು ಸ್ವಾಮೀಜಿಗಳು ಸ್ವಾಮಿಗಳು ಅಂದಿದ್ದಕ್ಕ ಇನ್ನು ಹಿಂಗ ಮಾತಾಡಿದಂತನೂ ಕರೆ ಬಂದು, ಆದ್ರೆ ನಾವು ಸ್ವಾಮಿಗಳಿಗೆ ಹೆಸರು ಕರೆಯಾಕ ನಮಗ್ ಬಾಯಿ ಬರ್ಲಿಲ್ಲ, ಬೇರೆ ಹೆಸರು ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ತಮ್ಮ ಮಾಧ್ಯಮ ಮೂಲಕನೂ ಆ ಸ್ವಾಮಿಗಳಿಗೆ ಹೇಳ್ತೇನೆ ನಾನು, ನಾ ಸ್ವಾಮಿಗಳು ಅಂದಿದ್ ತಪ್ಪಾದ್ರೆ ನಾನು ಕ್ಷಮಿಸ್ರಿ ಅಂತ ಹೇಳ್ತೇನೆ.
ಖಂಡಿತ ಖಂಡಿತ.
ಮತ್ತೆ ನಾವು ಕಾನೂನು ಅಡಿಯೊಳಗೆ ಹೋಗಿ ಕೇಳಿದೇವ್ರಿ ಕಾನೂನು ಪ್ರಕಾರ. ಮತ್ತೆ ನಾವು ಯಾರು ಭೇದ ದಬ್ಬಾಣಿಕೆ ಮಾಡಿದ್ರು ನಾವು ಅದಕ್ಕೆ ಏನೂ ರಿಯಾಕ್ಷನ್ ಕೊಟ್ಟಿಲ್ಲ.
ಓಕೆ ಓಕೆ
ಯಾಕಂದ್ರೆ ಒಬ್ರು ಹಿಂದುತ್ವದ ಬಗ್ಗೆ ಮಾತಾಡಿ ಧರ್ಮದ ಬಗ್ಗೆ ನಾ ಹೇಳಿ, ನಾನು ಒಂದು ಹಿಂದೂ ಧರ್ಮ, ನಾವು ಧರ್ಮ ತಗೋಬ್ಯಾಡ್ರಿ, ಇದಕ್ಕ ಧರ್ಮ ತಗೋಬ್ಯಾಡ್ರಿ. ನಾವು ದೇವಾಲಯ ಬಗ್ಗೆ ಅಪಾರವಾದ ನಂಬಿಕೆ ವಿಶ್ವಾಸ ಐತಿ. ನಾವು ಯಾರ ಜಾಗ ಏನ್ ಮಾಡಿ ಕಿತ್ತಾಡಕ್ಕೆ ಜಗಳ ಹಚ್ಚಕ್ ಬಂದಿಲ್ಲ. ಗೈರಾಗಿದ್ದಂತ ಜಾಗಕ್ಕೆ ಹಿಂಗ್ ಹೆಸರು ಬಂದೈತಿ, ಇದಕ್ಕೆ ಸ್ಪಷ್ಟೀಕರಣ ಕೊಟ್ರು ಅಂತ ಕೇಳಿದೆವು.
ಹ್ಮ್ ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ರವಿ ಪಾಟೀಲ್ ಅವರೇ, ಖಂಡಿತ.
ಅದಕ್ಕೆ.
ಧನ್ಯವಾದ ಮಾತನಾಡಿದ್ದಕ್ಕೆ. ಇನ್ನು ಈ ಸಂಬಂಧ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ಕೂಡ ಹೇಳ್ತಾ ಇರುವಂತದ್ದು, ಏನಾಗಿದೆ ಈಗ ಮಠದ ಹೆಸರಲ್ಲಿದೆ, ನಮಗ್ ದೇವಸ್ಥಾನದ ಮೇಲೆ ಯಾವುದೇ ಆರೋಪಗಳಿಲ್ಲ, ಆದರೆ ಆ ಜಮೀನು ಹೇಗೆ ಅವ್ರ ಹೆಸರಿಗೆ ಹೋಯ್ತು, ಇದ್ರ ಇದ್ರ ವಿರುದ್ಧ ಅಂದ್ರೆ ಇದ್ರ ಒಳಗಡೆ ಯಾರಿದ್ದಾರೆ, ಕಂಪ್ಲೀಟ್ ಆಗಿ ತನಿಖೆ ಆಗ್ಬಿಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಅಷ್ಟೇ ನಮ್ಮ ವಿರೋಧ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಖಾನಾಪುರ್ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಕೊಟ್ಟು, ವಿಷಯ ಏನಪ್ಪಾ ಅಂತಂದ್ರ, ನಮಗೂ ಕಳೆದ ಒಂದು ಎಂಟು ದಿನದಿಂದ ನಮ್ಮ ಗಮನಕ್ಕೆ ಅಲ್ಪ ಸ್ವಲ್ಪ ಒಂದು ನಮ್ಮ ಗಮನಕ್ಕೆ ಬಂದಾಗ ಆ ಪೇಪರ್ ಎಲ್ಲ ತೆಗಿಸಿದಾಗ ಒಂದು ನೂರ ನಲ್ವತ್ತೊಂದು ಸರ್ವೆ ನಂಬರ್ ಅವರೊಳ್ಳಿ ಬಿಳಿಕಿ ಹತ್ರ ಗೈರಾನ್ ಅನ್ನೋ ಜಗ ಕರ್ನಾಟಕ ಸರ್ಕಾರ ಇದ್ದಂಥದನ್ನ ಶ್ರೀ ರುದ್ರಸ್ವಾಮಿ ದೇವಾಲಯ ಹಾಗೂ ಶ್ರೀ ಮುಕ್ಕವ್ವ ದೇವಾಲಯ ಅಂತೇಳಿ ಅದನ್ನ ಕೈಲೇ ಬರೆದದ್ದೈತಿ. ಒಂದು ನೂರ ಮೂವತ್ತಾರು ಎಕರೆ ಇದೆ, ಒಂದಲ್ಲ ಎರಡಲ್ಲ, ಗುಡಿ ಕರ್ಕೊಂಡ. ಇವತ್ತು ನಾವು ತಹಶೀಲ್ದಾರ್ ಅವ್ರಿಗೆ ಏನ್ ಹೇಳಿದಪ್ಪ ಅಂತಂದ್ರ, ಖಾನಾಪುರ ತಾಲೂಕು ಗಡಿ ತಾಲೂಕು, ಪಶ್ಚಿಮ ಭಾಗದೊಳಗ ಮೂಲಭೂತ ಸೌಕರ್ಯಂತ್ರ ವಂಚಿತವಾದಂತ ತಾಲೂಕು ರಾಜ್ಯದಾಗನ ಒಂದೇ ನಂಬರ್ದಾಗ ಐತಿ. ದಯವಿಟ್ಟು ಇಂಥ ಮಠಾಧೀಶರು ಇದನ್ನೇನು ಗಿಫ್ಟ್ ತಗೊಂಡಾರು, ದಾನಿಗಳು ಕೊಟ್ಟಾರು. ದಾನಿ ಅಂದ್ರೆ ಒಂದ್ ವ್ಯಕ್ತಿ ದಾನಿರ ಮಾಡ್ಬೇಕು, ಗಿಫ್ಟ್ ಲೀಡರ್ ಅಂದ್ರೆ ರಿಲೇಷನ್ ಇರ್ಬೇಕು. ಆ ಇದು ಗೈರಾನ್ ನಮ್ಮ ದನಗಳು ನಮ್ಮ ರೈತರಿಗೆ ಅನುಕೂಲ ಆಗ್ಲಲ್ಲ ಅಂತ ಪ್ರತಿ ಒಂದು ತಾಲೂಕುಗಳೊಳಗೆ ಗೈರಾನ್ಗಳು ಅದಾವ ರಾಜ್ಯದೊಳಗ. ಇದನ್ನ ಯಾವ ಅಧಿಕಾರಿ ಮೂಲಕ ಮಾಡ್ಕೊಂಡಾರು, ಅದು ಏನ್ ಹುನ್ನಾರ ಮಾಡಿದಾರು ನಮಗ್ ಏನೂ ಗೊತ್ತಿಲ್ಲ. ಆದ್ರೆ ಮಾನ್ಯ ತಹಶೀಲ್ದಾರ್ ಅವ್ರಿಗೆ ಏನ್ ಹೇಳುದು, ಇದು ನಮಗ್ ಗಮನಕ್ಕೆ ಬಂದ ಕಾನೂನು ಬಾಹಿರ ಐತಿ, ಇದನ್ನ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡ್ಕ್ಯಾರ ಕಟ್ಟುನಿಟ್ಟಿನ ಕ್ರಮ ಅವರು ಸ್ವಾಮಿನೇ ಇರ್ಲಿ ಇವತ್ತೊಂದು ವ್ಯಕ್ತಿನೇ ಇರ್ಲಿ, ಕಾನೂನು ಪಾಲನೆ ಮಾಡುವಂತ ಕೆಲಸ ಅವ್ರು ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಇಂಥವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋವಂತ ಕೆಲಸ ಮಾನ್ಯ ತಹಶೀಲ್ದಾರ್ ಅವ್ರು ಮಾಡ್ಬೇಕು. ಈ ತಹಶೀಲ್ದಾರ್ ಅವ್ರನ್ನ ನಂಬಿ ಅರವತ್ತು ವರ್ಷದವ್ರು ನಾವು ರೈತರೆಲ್ಲ, ರಾಜ್ಯ ಮತ್ತು ದೇಶ ಮತ್ತು ಜಿಲ್ಲೆ ಒಳಗೆ ರೈತರೆಲ್ಲ ನಾವು ಅರವತ್ತು ವರ್ಷದವ್ರು ನಾವು ನೀವು ನಂಬಿದೆವು. ಏನಪ್ಪಾ ಅಂತಂದ್ರೆ ದೇಶದೊಳಗೆ ನಾವು ಏಯ್ಟಿ ಫೈವ್ ಪರ್ಸೆಂಟ್ ರೈತರದವು. ಆದ್ರ ಭೂ ಸುಧಾರಣಾ ಭೂ ಸ್ವಾಧೀನ ಕಾಯ್ದೆ ತಂದ್ರೆ ಇಂಥ ಕಾರ್ಪೊರೇಟ್
ರೈತರನ್ನು ಕಡೆಗಾಣಿಸುತ್ತಿರುವ ತಾಲೂಕಾಡಳಿತಕ್ಕೆ, ತಾಲೂಕಾಡಳಿತದಲ್ಲಿ ಬಲ್ಲಾಬಟ್ಟಿ ರೈತರನ್ನು ತುಳಿಯುತ್ತಿರುವ ತಾಲೂಕಾಡಳಿತ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.